ಹಲೋ ಫ್ರೆಂಡ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋ ಕ್ಲಾಸ್ನಲ್ಲಿ ಸಂಸ್ಕೃತ ಸಂಧಿಗಳಾದ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ ಇವುಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗಳು ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆ ಕಮೆಂಟ್ನಲ್ಲಿ ಶೇರ್ ಮಾಡಿ. ಹಾಗಾದರೆ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಹಾಗಾದರೆ ಮೊದಲನೆಯದಾಗಿ ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿಯಲ್ಲಿ ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದರೆ ಸವರ್ಣೀಯ ಸ್ವರಗಳು ಒಂದರ ಮುಂದೆ ಒಂದು ಬಂದು ದೀರ್ಘ ಸ್ವರವಾಗುವುದು. ಅಂದರೆ ಅದ ಮುಂದೆ ಅ ಬಂದು ಆ ಎಂದು ದೀರ್ಘ ಸ್ವರವಾದಾಗ ಅಥವಾ ಅದ ಮುಂದೆ ಆ ಬಂದು ಆ ಎಂದು ದೀರ್ಘ ಸ್ವರವಾಗುವುದನ್ನು. ಉದಾಹರಣೆಗಾಗಿ ದೇವ ಪ್ಲಸ್ ಆಲಯ. ದೇವ ಇದಕ್ಕೆ ಅ, ಆಲಯ ಇಲ್ಲಿ ಆ ಸ್ವರ. ಇವು ಎರಡೂ ಸ್ವರಗಳು ಸೇರಿ ದೇವಾಲಯ. ಇಲ್ಲಿ ಆ ಸ್ವರವು ದೀರ್ಘವಾಗಿ ಪರವಾಗಿದೆ. ಅದೇ ರೀತಿಯಾಗಿ ಗುರು ಅಧಿಕ್ ಉಪದೇಶ. ಊದ ಮುಂದೆ ಊ ಸ್ವರವು ಬಂದು ಇಲ್ಲಿ ದೀರ್ಘ ಸ್ವರವಾಗಿ ಗುರೂಪದೇಶವೆಂದು ದೀರ್ಘ ಸ್ವರವಾಗಿ ಬಂದಿದೆ. ಅದೇ ರೀತಿಯಾಗಿ ಗಿರಿ ಅಧಿಕ್ ಈಶ, ಗಿರೀಶ. ಇಲ್ಲಿ ಈ ಸ್ವರದ ಮುಂದೆ ಈ ಸ್ವರವು ಬಂದು ಇಲ್ಲಿ ಮುಂದೆ ಈ ಎಂದು ದೀರ್ಘ ಸ್ವರವಾಗಿ ಪರವಾಗಿದೆ. ಅದೇ ರೀತಿಯಾಗಿ ಗೌರಿ ಅಧಿಕ್ ಈಶ. ಇಲ್ಲಿಯೂ ಸಹ ಈದ ಮುಂದೆ ಈ ಬಂದು ಮುಂದೆ ದೀರ್ಘ ಸ್ವರವಾಗಿ ಈ ಎಂದು ಬದಲಾವಣೆ ಆಗಿದೆ. ಇಂತಹ ಈ ರೀತಿಯಾಗಿ ಸ್ವರದ ಮುಂದೆ ಸ್ವರವು ಬಂದು ದೀರ್ಘ ಸ್ವರವಾಗಿ ಬಂದಾಗ ಇಂಥವುಗಳನ್ನು ನಾವು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಕೆಲವು ಉದಾಹರಣೆಗಳನ್ನು ನೋಡುವುದಾದರೆ ಮಂತ್ರಾಲಯ, ಗುರುಪದೇಶ, ಗೌರೀಶ, ದೇವಾಲಯ ಇತ್ಯಾದಿಗಳನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಗುಣಸಂಧಿ. ಗುಣಸಂಧಿ ಅಂದರೆ ಅ ಆಕಾರಗಳಿಗೆ ಇ ಈ ಬಂದು ಏಕಾರವಾಗಿ ಮತ್ತು ಅ ಆಕಾರಗಳಿಗೆ ಉ ಊಕಾರಗಳು ಬಂದು ಓಕಾರವಾಗಿ, ಅದೇ ರೀತಿಯಾಗಿ ಅ ಆಕಾರಗಳ ಮುಂದೆ ರು ಬಂದು ಅರ್ಕಾರವಾಗಿ ಬರುವುದನ್ನು ನಾವು ಗುಣಸಂಧಿ ಎಂದು ಹೇಳುತ್ತೇವೆ. ಉದಾಹರಣೆಗಾಗಿ ಇಲ್ಲಿ ಈ ಉದಾಹರಣೆಯನ್ನು ನೋಡುವುದಾದರೆ ಅ ಆಕಾರಗಳ ಮುಂದೆ ಇ ಈ ಬಂದು ಏಕಾರವಾದಾಗ ಅಂದರೆ ಮಹಾ ಅಧಿಕ್ ಇಂದ್ರ is equal to Mahendra. ಇಲ್ಲಿ ಆ ಮತ್ತು ಈ ಕಾರಗಳು ಬಂದು ಇಲ್ಲಿ ಏಕಾರವಾಗಿ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಅ ಆಕಾರಗಳ ಮುಂದೆ ಉ ಉಕಾರಗಳು ಬಂದು ಓಕಾರವಾಗಿ ಅಂದರೆ ಅರುಣ ಅಧಿಕ್ ಉದಯ is equal to ಅರುಣೋದಯ ಎಂದು ಓಕಾರವು ಬಂದಿದೆ.
ಮತ್ತು ಅ ಆಕಾರಗಳ ಮುಂದೆ ರು ಬಂದು ಇದು ಅರ್ಕಾರವಾಗಿ, ಅಂದರೆ ಮಹಾ ಅಧಿಕ್ ಋಷಿ is equal to ಮಹರ್ಷಿ ಎಂದು ಇಲ್ಲಿ ಬದಲಾವಣೆಯಾಗಿದೆ. ಅಂದರೆ ಮಹಾ ಆಕಾರಕ್ಕೆ ರುಕಾರ ಪರವಾಗಿ ಇಲ್ಲಿ ಮುಂದೆ ಮಹರ್ಷಿ ಅಂದರೆ ಅರ್ಕಾರವಾಗಿ ಬಂದಿದೆ. ದೇವರ್ಷಿ, ದೇವ ಪ್ಲಸ್ ಋಷಿ is equal to ದೇವರ್ಷಿ. ಇಲ್ಲಿಯೂ ಸಹ ಅಕಾರದ ಮುಂದೆ ರುಕಾರವು ಬಂದು ಅರ್ ಎಂದು ಬಂದಿದೆ. ಈ ರೀತಿಯಾಗಿ ಬರುವುದನ್ನು ನಾವು ಗುಣಸಂಧಿ ಎನ್ನುತ್ತೇವೆ. ಇನ್ನು ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಅಂದರೆ ಅ ಆಕಾರಗಳಿಗೆ ಎ ಐ ಕಾರಗಳು ಬಂದು ಐಕಾರವಾಗಿ ಬದಲಾವಣೆಯಾಗಿ ಮತ್ತು ಅ ಆಕಾರಗಳ ಮುಂದೆ ಓ ಔಕಾರಗಳು ಬಂದು ಔಕಾರವಾಗಿ ಬರುವುದನ್ನು ನಾವು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಮತ ಅಧಿಕ್ ಐಕ್ಯ ಮತೈಕ್ಯ. ಇಲ್ಲಿಯೂ ಸಹ ಅ ಮತ್ತು ಐಗಳು ಬಂದು ಐಕಾರವಾಗಿ ಆದೇಶವಾಗಿದೆ. ಅದೇ ರೀತಿಯಾಗಿ ಮಹಾ ಅಧಿಕ್ ಔದಾರ್ಯ ಮಹಾೌದಾರ್ಯ. ಇಲ್ಲಿಯೂ ಸಹ ಅಕಾರದ ಮುಂದೆ ಔಕಾರವು ಬಂದು ಔಕಾರವಾಗಿ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ವನೌಷಧ, ಏಕೈಕ, ಇನ್ನೂ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಈ ಎಲ್ಲ ಸಂಧಿಗಳನ್ನು ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಈ ಸಂಧಿಗಳನ್ನು ನಾವು ಸ್ವರ ಸಂಧಿಗಳು ಎನ್ನಬಹುದು. ಇನ್ನು ಎನ್ ಸಂಧಿಯನ್ನು ನೋಡೋಣ. ಎನ್ ಸಂಧಿ ಎಂದರೆ ಇ ಈ ಕಾರಗಳಿಗೆ ಯಕಾರವಾಗಿ, ಉ ಊ ಕಾರಗಳಿಗೆ ವಕಾರವಾಗಿ, ರು ಕಾರಕ್ಕೆ ಅರ್ಕಾರವಾಗಿ ಆದೇಶವಾಗಿ ಬರುವುದನ್ನು ನಾವು ಎನ್ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಕೋಟಿ ಅಧಿಕ್ ಆದೀಶ is equal to ಕೋಟ್ಯಾಧೀಶ. ಇಲ್ಲಿಯೂ ಸಹ ಇ ಮತ್ತು ಆಕಾರಗಳಿಗೆ ಯಕಾರವಾಗಿ ಆದೇಶ ಬಂದಿದೆ. ಮತ್ತು ಗುರು ಅಧಿಕ್ ಆಜ್ಞೆ ಗುರುವಾಜ್ಞೆ. ಇಲ್ಲಿಯೂ ಸಹ ಉ ಮತ್ತು ಆ ಇವುಗಳಲ್ಲಿ ವಕಾರವು ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಪಿತೃರ್ಥ, ಪಿತೃ ಅಧಿಕ್ ಅರ್ಥ ಪಿತೃರ್ಥ. ಇಲ್ಲಿಯೂ ಸಹ ರುಕಾರಕ್ಕೆ ಅಕಾರ ಬಂದು ಅರ್ಕಾರ ಆದೇಶವಾಗಿ ಬಂದಿದೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡುವುದಾದರೆ ಆದಿ ಪ್ಲಸ್ ಆತ್ಮ ಆಧ್ಯಾತ್ಮ, ಮನು ಅಧಿಕ್ ಆದಿ ಮನ್ವಾದಿ, ಮಾತೃ ಅಧಿಕ್ ಅಂಶ ಮಾತ್ರಾಂಶ ಇತ್ಯಾದಿಗಳನ್ನು ನಾವು ನೋಡಬಹುದು. ಇನ್ನು ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರಗಳು ಅಂದರೆ ಕ, ಚ, ಜ, ತ, ಪ ಅಕ್ಷರಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದನ್ನು ನಾವು ಜಸ್ತ್ವ ಸಂಧಿ ಕರೆಯುತ್ತೇವೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡುವುದಾದರೆ ಚಿತ್ ಅಧಿಕ್ ಆನಂದ ಚಿದಾನಂದ. ಇಲ್ಲಿಯೂ ಸಹ ತ ಮತ್ತು ಅಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಸತ್ ಅಧಿಕ್ ಭಾವ ಸದ್ಭಾವ. ತ ಮತ್ತು ಆ ಇವುಗಳಿಗೆ ತಕಾರ ಆದೇಶವಾಗಿ ಬಂದಿದೆ. ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಅಚ್ ಅಧಿಕ್ ಅಂತ ಅಜಂತ. ಇಲ್ಲಿಯೂ ಸಹ ಚಕಾರಕ್ಕೆ ಜಕಾರ ಆದೇಶವಾಗಿ ಬಂದಿದೆ. ದಿಕ್ ಅಧಿಕ್ ದೇಶ ದಿಗ್ದೇಶ. ಕ ಅಕ್ಷರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ವಾಕ್ ಪ್ಲಸ್ ದಾನ ವಾಗ್ದಾನ. ಇಲ್ಲಿಯೂ ಸಹ ಕಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ವಾಕ್ ಅಧಿಕ್ ದೀಶ ವಾಗ್ದೀಶ ಇತ್ಯಾದಿಗಳನ್ನು ನಾವು ನೋಡಬಹುದು. ಇನ್ನು ಶ್ಚುತ್ವ ಸಂಧಿ ಅಂದರೆ ಶು ಅಂದರೆ ಈ ಆರು ಅಕ್ಷರಗಳು ಅಂದರೆ ಶ, ಚ, ಝ, ಝ, ಯ, ಯ ಇವು ಬರುವು. ಅಂದರೆ ಸಕಾರವಿದ್ದಲ್ಲಿ ಶಕಾರವು, ತ ವರ್ಗದ ಅಕ್ಷರಗಳಿದ್ದಲ್ಲಿ ಚ ವರ್ಗದ ಅಕ್ಷರಗಳು ಬರುವು. ಅಂದರೆ ಸ, ತ, ಥ, ಧ, ನಗಳಿಗೆ ಸ, ಚ, ಚ, ಝ, ಝ, ಯಗಳು ಆದೇಶವಾಗಿ ಬರುವುದನ್ನು ಶ್ಚುತ್ವ ಸಂಧಿ ಕರೆಯುತ್ತೇವೆ. ಉದಾಹರಣೆಗಾಗಿ ಶರತ್ ಅಧಿಕ್ ಚಂದ್ರ ಶರಶ್ಚಂದ್ರ. ಇಲ್ಲಿ ತ ಮತ್ತು ಚಕಾರಕ್ಕೆ ಚಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಜಗತ್ ಅಧಿಕ್ ಜ್ಯೋತಿ ಜಗಜ್ಯೋತಿ. ತ ಮತ್ತು ಜಗಳಿಗೆ ಜಕಾರ ಆದೇಶವಾಗಿ ಬಂದಿದೆ. ಮನಸ್ ಅಧಿಕ್ ಚಂಚಲ ಮನಶ್ಚಂಚಲ. ಸ ಮತ್ತು ಚಕಾರಗಳಿಗೆ ಶಕಾರವಾಗಿ ಆದೇಶವಾಗಿ ಬಂದಿದೆ. ಇನ್ನು ಕೆಲವು ಉದಾಹರಣೆಗಳೆಂದರೆ ಪಾಯಶಯನ ಇತ್ಯಾದಿಗಳನ್ನು ನಾವು ಇಲ್ಲಿ ನೋಡಬಹುದು. ಇನ್ನು ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿ ಅಂದರೆ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಅದೇ ವರ್ಗದ ಐದನೆಯ ಅಕ್ಷರಗಳು ಅಂದರೆ ङ, ಯ, ನ, ಮ ಇವುಗಳು ಆದೇಶವಾಗಿ ಬರುವುದನ್ನು ನಾವು ಅನುನಾಸಿಕ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಚಿತ್ ಅಧಿಕ್ ಮಯ ಚಿನ್ಮಯ. ಇಲ್ಲಿಯೂ ಸಹ ತಕಾರಕ್ಕೆ ಮಕಾರದಿಂದ ನಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಷಟ್ ಅಧಿಕ್ ಮಾಸ ಷಣ್ಮಾಸ. ಇಲ್ಲಿಯೂ ಸಹ ಟ ಮತ್ತು ಮಗಳಿಗೆ ನಕಾರವಾಗಿ ಆದೇಶವಾಗಿ ಬಂದಿದೆ. ವಾಕ್ ಅಧಿಕ್ ಮಾಧುರ್ಯ ವಾಂಗ್ಮಾಧುರ್ಯ. ಇಲ್ಲಿಯೂ ಸಹ ಕಕಾರಕ್ಕೆ ಯಕಾರವಾಗಿ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಸತ್ ಅಧಿಕ್ ಮನಿ ಸನ್ಮನಿ. ಇಲ್ಲಿಯೂ ಸಹ ತಕಾರಕ್ಕೆ ನಕಾರವಾಗಿ ಆದೇಶವಾಗಿ ಬಂದಿದೆ. ಇನ್ನು ಕಣ್ಮಣಿ, ಕಣ್ ಅಧಿಕ್ ಮನಿ ಕಣ್ಮಣಿ. ಇಲ್ಲಿಯೂ ಸಹ ನಕಾರಕ್ಕೆ ಮಕಾರವಾಗಿ ಆದೇಶವಾಗಿ ಬಂದಿರುತ್ತದೆ. ಈ ರೀತಿಯಾಗಿ ಇನ್ನೂ ಇಂತಹ ಅನೇಕ ಉದಾಹರಣೆಗಳನ್ನು ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡುತ್ತಾ ಬಂದರೆ ನಾವು ಸಂಧಿಗಳಲ್ಲಿ, ಅಂದರೆ ಸಂಧಿಗಳನ್ನು ಈಸಿಯಾಗಿ ನಾವು ತಿಳಿದುಕೊಳ್ಳಬಹುದು. ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗಾದರೆ ಧನ್ಯವಾದಗಳು.